ಬೇಲೂರಿನಲ್ಲಿ ಆಗಸ್ಟ್ ಇಪ್ಪತ್ತರಂದು ಆಯೋಜಿತ ಪೊಲೀಸ್ ಸಭೆಯಲ್ಲಿ ಗೌರಿ ಗಣೇಶ ಹಬ್ಬದ ವೇಳೆ ಗಣಪತಿ ವಿಗ್ರಹ ಪ್ರತಿಷ್ಠಾಪನೆಗೆ ಕಡ್ಡಾಯ ಅನುಮತಿ ಅಗತ್ಯವಿದೆ. ಹಾಗೆಯೇ ವಿಗ್ರಹವನ್ನು ಪ್ರತಿಷ್ಠಾಪಿಸುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ಪೊಲೀಸ್ ಇಲಾಖೆಯ ಅನುಮತಿ ಪಡೆಯಬೇಕು ಅಂತ ಎಸ್ಐ ರೇವಣ್ಣ ಎಚ್ಚರಿಸಿದರು. ಸುಮಾರು ಎಂಬತ್ತು ವಿಗ್ರಹಗಳ ಪ್ರತಿಷ್ಠಾಪನೆ ನಿರೀಕ್ಷಿತವಾಗಿದ್ದು, ಅನುಮತಿ ಇಲ್ಲದ ವ್ಯವಸ್ಥೆ ಹಾಗೂ ಡಿಜೆ ಸೌಂಡ್ ನಿಷೇಧವಿದೆ. ಪೊಲೀಸ್ ಠಾಣೆಯಿಂದ ಈ ಸಂಬಂಧಿಸಿದ ಹತ್ತಾರು ಸೂಚನೆಗಳನ್ನು ಆಯೋಜಕರಿಗೆ ನೀಡಲಾಗಿದೆ. ಸೂಚನೆಗಳನ್ನು ಉಲ್ಲಂಘಿಸಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದರು. ಮುಸ್ಲಿಂ ಬಾಂಧವರ ಹಬ್ಬದ ದಿನ ಗಣೇಶ ವಿಸರ್ಜನೆಗೆ ಅವಕಾಶ ನೀಡುವುದಿಲ್ಲ ಅಂತ ಖಡಕ್ ಸೂಚನೆ ನೀಡಿದರು. ಗಣಪತಿ ಹೆಸರು ಹೇಳ್ಕೊಂಡು ಬಲವಂತವಾಗಿ ಚಂದಾ ವಸೂಲಿ ಮಾಡಬಾರ್ದು ಅಂತ ಕೂಡ ಹೇಳಿದರು. ಬೇಲೂರು ಪೊಲೀಸ್ ಆರಕ್ಷಕ ಉಪನಿರೀಕ್ಷಕ ಶಿವಾನಂದ್ ಪಾಟೀಲ್ ಮಾತನಾಡಿ, ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಎಂಬತ್ತಕ್ಕೂ ಹೆಚ್ಚಿನ ಗಣಪತಿ ಪ್ರತಿಷ್ಠಾಪನೆಗೆ ಹಲವಾರು ಷರತ್ತುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಅನ್ನ ಪ್ರಸಾದದ ಬಗ್ಗೆ ಆರೋಗ್ಯ ಇಲಾಖೆ ಅನುಮತಿ ಪಡೆಯಬೇಕು, ಇಲ್ಲವಾದರೆ ಆಯೋಜಕರ ಮೇಲೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ನೀಡಿದ್ರು. ಈ ಸಂದರ್ಭದಲ್ಲಿ ಎಎಸ್ಐ ಶೇಖರಪ್ಪ ಹಾಜರಿದ್ದರು.
ಕಂಪಲ್ಸರಿ ಪೊಲೀಸರು ನಿಮ್ಮ ಜೊತೆ ಇರಲೇಬೇಕು. ಅಂದರೆ ಸರ್, ಅದು ಎಪ್ಪತ್ತೊಂದು ಗಣಪತಿ ಪೊಲೀಸರು ಕೊಡ್ತೀರಾ ಅಂದ್ರೆ ನಾವು ಎಲ್ಲಿ ಥರ ಎಪ್ಪತ್ತೊಂದು ಗಣಪತಿಗೂ? ಆದರೆ ಅವ್ರ ಗಮನಕ್ಕೆ ತಂದರೆ ಅಟ್ಲೀಸ್ಟ್ ಇಲ್ಲೂ ಬಂದು ಅಲ್ಲೂ ಬಂದು ಎರಡು ಕಡೆ ಮೂರು ಕಡೆ ಒಟ್ಟೊಟ್ಟಿಗೆ ಬಂದು ನಿಮ್ಮನ್ನೇ ಯಾರು ಪೊಲೀಸರು ಅಂತ ನಂಬ್ಕೊಂಡು ನಾವು ಕೆಲಸನಾರ ಮಾಡಿಸ್ತೀವಿ ನಾವು ಅದನ್ನ. ಆಗ ಹೋಯ್ತಾರೆ. ಅದಕ್ಕೆ ನಾವು ಕೇಳಿದೀವಿ, ಪೊಲೀಸರು ಕೊಡಿ ಸ್ವಲ್ಪ ಅಂತ ಹೇಳ್ಬಿಟ್ಟು. ಕೊಡೋಕೆ ಎಲ್ಲ ಕಡೆಯಿಂದ ಗಣಪತಿ ಇಡ್ತಾರಲ್ಲ, ಎಲ್ಲಿ ಕೊಡ್ತಾರೆ? ಎಲ್ಲ ಊರಲ್ಲೂ ಗಣಪತಿ ಇಡ್ತಾರಲ್ಲ, ಕೊಡೋದು ಎಲ್ಲಿ ಕೊಡ್ತಾರೆ? ಅವ್ರವ್ರು ಅವ್ರ ಗಣಪತಿನೇ ಹೆಚ್ಚಿರುತ್ತೆ ಈಗ, ಹಂಗಾಗಿ ಕೊಡೋದು ಕಷ್ಟ ಇದೆ. ಆಮೇಲೆ ಕಂಪಲ್ಸರಿ ನಿಮ್ಮಲ್ಲಿ ಗಣಪತಿ ಇಟ್ಟಾಗ ನೀವು ಜವಾಬ್ದಾರಿಯಿಂದ ನಿಮ್ಮಲ್ಲಿ ಯಾರು ಇಬ್ಬರನ್ನ ಡೈಲಿ ನೇಮಿಸ್ಕೋಬೇಕು. ಇರಕ್ಕಲ್ಲಿ ಜವಾಬ್ದಾರಿ ಇರೋ ಅಂಥವ್ರನ್ನ ಇಬ್ಬರು ನೇಮಿಸ್ಕೊಂಡು ಅವ್ರಿಗೆ ಹೇಳ್ಬೇಕು, ಅವ್ರ ಪುಸ್ತಕದಲ್ಲಿ ಬರ್ಕೋಬೇಕು, ನಮ್ಮ ಹೆಸರು ಹಿಂಗಿದೆ, ರೇವಣ್ಣ ಶೇಖರಪ್ಪ ಅಂತ ಅದ್ರಲ್ಲಿ ಹೆಸರು ಇರ್ಬೇಕು. ಅದ್ರಲ್ಲಿ ಮುಂದ್ಗಡೆ ನಾವು ಬಂದು ನೋಡಿದಾಗ, ಅಥವಾ ಬೋರ್ಡ್ ಇಡ್ತಾರೋ ಸ್ಲೇಟ್ ಇಡ್ತಾರೋ ಯಾವ್ದನ್ನಾರ ಇಡಿ ನೀವು, ಇಟ್ಬಿಟ್ಟು ಅವ್ರ ಮೇಲ್ಗಡೆ ಹೆಸರು ಇರ್ಬೇಕು. ಅವರಿಬ್ಬರು ಅಲ್ಲಿ ನಮ್ಗೆ ಅವೈಲಬ್, ಅವ್ರ ಮೊಬೈಲ್ ನಂಬರು ಅವರು ಅವೈಲಬಿಲಿಟಿ ಇರಬೇಕು. ಇಬ್ಬರಲ್ಲಿ ಒಬ್ಬರು ಸಿಗ್ಬೇಕು ನಮ್ಮ ಕೈಗೆ ಬಂದಾಗ. ಗಣಪತಿ ಮಾತ್ರ ಇರುತ್ತೆ, ಯಾರೂ ಇರೋದಿಲ್ಲ ಅಲ್ಲಿ. ಹಂಗಾಗ್ಬಾರ್ದು. ಇಡೋದು ಗಣಪ.